ಅಂಬಾ, ಅಳ್ಬೇಡ, ಅಳ್ಬೇಡ.
ಈ ಪರಿಸ್ಥಿತಿಯಲ್ಲಿದ್ರು ಅಳ್ಬೇಡ ಅಮ್ಮ ಅಂತ ಹೇಳ್ತಿದ್ದೀರಲ್ವಾ? ನಿಮ್ಗೇನು ಆಗಲ್ಲ, ನಾನ್ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ನಿಮ್ ಗಾಯಕ್ಕೆ ಔಷಧಿ ಹಚ್ಚಿದ್ರೆ ನೀವು ಬೇಗ ಗುಣ ಆಗ್ಬಿಡ್ತೀರಾ. ಮೊದ್ಲು ರಕ್ತ ನಿಲ್ಬೇಕು ಅಷ್ಟೇ. ಇಲ್ಲ್ ನೋಡಿ ಮಹೇಶ್ವರ, ಇಲ್ಲ್ ನೋಡಿ, ನನ್ನ ನೋಡಿ.
ಅಂಬಾ, ನಿನ್ ಕಣ್ಣಲ್ಲಿ ನೀರು ಬರಬಾರ್ದು. ನೀನೇನು ಹೆದರಬೇಡ, ನಂಗೇನು ಆಗಲ್ಲ ಅಂಬಾ.
ಇಷ್ಟೊಂದ್ ರಕ್ತ ಹೋಗ್ತಿದೆ, ಮಾತಾಡಕ್ಕೂ ಆಗ್ತಿಲ್ಲ ನಿಮ್ಗೆ. ಮಹೇಶ್ವರ, ನಂಗೆ ತುಂಬಾ ಭಯ ಆಗ್ತಿದೆ ಮಹೇಶ್ವರ. ಇಲ್ಲ್ ನೋಡಿ, ಕಣ್ಬಿಡಿ, ನೀವು ಪ್ರಜ್ಞೆ ತಪ್ಪೋ ಹಾಗಿಲ್ಲ. ನನ್ನ ನೋಡ್ತೀರಿ, ಕಣ್ಬಿಡಿ. ನಾನು ಏನಾದ್ರೂ ಮಾಡ್ತೀನಿ, ಖಂಡಿತ ನಾನು ಏನಾದ್ರೂ ಮಾಡ್ತೀನಿ. ಎದ್ದೇಳಿ ಮಹೇಶ್ವರ, ಎದ್ದೇಳಿ.
ಇಲ್ಲ ಅಂಬಾ, ಹೇಳೋದಕ್ಕಾಗಲ್ಲ ಅನ್ನಿಸ್ತಿದೆ.
ಅಯ್ಯೋ ಶಿವಪ್ಪ, ಇವ್ರಿಗೆ ಏನಾದ್ರೂ ಮಾಡು. ಇವ್ರಿಗೆ ಏನು ಆಗ್ಬಾರ್ದು, ದಯವಿಟ್ಟು ಕಾಪಾಡಪ್ಪ. ಮಹೇಶ್ವರ, ನನ್ನ ಹತ್ರ ಮಾತಾಡಿ. ಅಂಬ ಅಂಬ ಇದ್ದಾಳೆ, ನನ್ನ ಹತ್ರ ಮಾತಾಡಿ ಮಹೇಶ್ವರ, ಕಣ್ಣು ಮುಚ್ಚಬೇಡಿ. ನೋಡಿ ಮಹೇಶ್ವರ, ಇಲ್ಲ್ ನೋಡಿ. ಮಹೇಶ್ವರ.
ನಾರದರೆ, ಅಲ್ಲಿ ನೋಡಿ, ತಂದೆಗೆ ಏನೋ ಆಗಿರಬಹುದು. ಮಾತೆಯು ಅಳುತ್ತಿದ್ದಾರೆ. ನಾವು ಅಲ್ಲಿಗೆ ಹೋಗೋಣವೇ?
ನಾರಾಯಣ ನಾರಾಯಣ, ಪರಶಿವನಿಗೆ ಪ್ರಮಾದವೇ? ಗಣೇಶ, ನಿನ್ನ ತಂದೆ ಪಾರ್ವತಿ ಮಾತೆಗೆ ಹತ್ತಿರವಾಗುವ ದಾರಿಯಲ್ಲಿದ್ದಾರೆ ಅಷ್ಟೇ, ಅವರಿಗೇನೂ ಆಗಿಲ್ಲ.
ಆದರೆ ನಾರದರೆ, ಮಾತೆಯ ದುಃಖವನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ಸಣ್ಣ ನಾಟಕ ಎಂದುಕೊಂಡಿದ್ದರೆ ಈಗ ವಿಪರೀತಕ್ಕೆ ಹೋಗುವಂತಿದೆ.
ಮಹೇಶ್ವರ,
ಪ್ರೀತಿ ಪ್ರೇಮಗಳಲ್ಲಿ ವಿಪರೀತವೇ ಹೆಚ್ಚು ಕೆಲಸ ಮಾಡುವುದು. ನಿನಗಿದೆಲ್ಲ ಅರ್ಥವಾಗುವುದಿಲ್ಲ. ನಾನು ಬಂದ ಮೇಲೆಯೇ ಅವರಿಬ್ಬರು ಹತ್ತಿರವಾಗುತ್ತಿರುವುದು ಎನ್ನುವುದನ್ನು ಒಪ್ಪುತ್ತೀರಾ? ಗಣೇಶ, ನಂದಿ, ಸತ್ಯವಲ್ಲವೇ?
ಹೌದು ಭೃಂಗಿ, ಮಹರ್ಷಿಗಳ ಉಪಾಯ ಹೆಚ್ಚು ಪರಿಣಾಮ ಬೀರುತ್ತಿದೆ. ಇದರಿಂದ ಮಾತೆಯ ಮನಸ್ಸು ಬದಲಾದರೂ ಬದಲಾಗಬಹುದು. ಬದಲಾಗಲಿ ಬಿಡಿ, ಈಗ ನಮ್ಮ ಬಳಿ ಹೆಚ್ಚು ಸಮಯವಿಲ್ಲ.
ಕೈಲಾಸವನ್ನು ಬಿಟ್ಟು ಬಹಳ ದಿನವಾಯಿತು. ಈಗ ಯಾವ ಅವಕಾಶವನ್ನು ಕಳೆದುಕೊಳ್ಳುವುದು ಬೇಡ. ಈ ನಂಜುಂಡನ ಕೋಪದಿಂದ ಒಳ್ಳೆಯದಾದರೂ ಆಗಬಹುದೇನೋ.
ಆಗುತ್ತದೆ ನಂದಿ. ಮಾತೆಯ ವಾತ್ಸಲ್ಯ, ಮಮಕಾರ, ಮಹಾದೇವನ ಮೇಲಿರುವ ಪ್ರೀತಿಗಳೆಲ್ಲ ಹೊರಬರಲು ಒಂದು ಮಾರ್ಗ ಬೇಕಾಗಿತ್ತು. ಆ ಮಾರ್ಗ ನಂಜುಂಡನಿಂದ ಸಿಕ್ಕಿತು ಅಷ್ಟೇ.
ಇನ್ನು ಎಷ್ಟು ಹೊತ್ತು ಕಾಯಬೇಕು ಅದನ್ನಾದರೂ ಹೇಳಿ. ಮಾತೆಗೆ ಈಗ ಜೊತೆ ಬೇಕಾಗಿದೆ. ಅವರೀಗ ದುಃಖದಲ್ಲಿದ್ದಾರೆ.